ಎಲ್ಲಪ್ಪ ಎಲ್ಲಪ್ಪ? ಇಲ್ಲಿ ಬರೋಲಿ. ಚಂದ್ರ ಯಾಕೋ ಸೈಲೆಂಟ್ಗಿದೆ?
ಇದೇ ಕಾರಣ ಒಂದೊಂದ್ಸಲಿ ಅಣ್ಣ, ಒಂದೊಂದ್ಸಲಿ ಮಾತ್ರ ಸೈಲೆಂಟ್ ಆಗೋದು.
ಯೋಚನೆ ಮಾಡಬೇಡ. ಅಣ್ಣವ್ರು ಕೊಟ್ಟಿರೋ ನೋಟ್ ಯಾವುದು ಅಣ್ಣ?
ಬರೋಣ
ನೀವು ಕೊಟ್ಟಿರೋ ನೋಟ್ ಯಾವುದು?
ಮುಂದಕ್ಕೆ ಬಲ್ಲಿ ಬರೋಣ ಮುಂದಗಡೆ. ಸಂದೀಪಣ್ಣ
ಹಾಂ ಬಾ, ಅವ್ರದ್ದು ಬಂದ್ಬಿಡ್ಲಿ.
ಸಂದೀಪಣ್ಣರಲ್ಲೇ ಬಂದ್ರಣ್ಣ.
ಬಂದ್ರಾ? ಏ ಚೇರ್ ಇನ್ನೆರಡು ಕೊಡಪ್ಪ ಮುರಳಿ, ಇನ್ನೆರಡು ಚೇರ್ ತರಿಸು ಅಣ್ಣ.
ಸಂದೀಪಣ್ಣ ಬನ್ನಿ.
ಅಲ್ಲಿ ಇಲ್ಲಿ ಬನ್ನಿ ಸಂದೀಪಣ್ಣ. ಸಂದೀಪಣ್ಣ, ದೀಪು ಎಲ್ಲಿ?
ಆಯ್ತಣ್ಣ.
ದೀಪು
ನಾನೇನಿಲ್ಲ ಅಣ್ಣ, ನಾನು ಏನಿಲ್ಲ, ನಂಗೆ ಮಾತೆ ಒಂದು ಮಾತೇ ಇಲ್ಲ.
ಅಣ್ಣ ನೀವೇ
ನಾ ಮಾತಾಡಕ್ಕೆ ನಿಮ್ಮನ್ನೇ ಇಟ್ಕೊಂಡಿರೋ.
ನೀವು ಮಾತಾಡೋಣ.
ಇರಿ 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 ಅಣ್ಣ, ಮಾತಾಡ್ಲಿ.
ಇಟ್ಬಿಡೋಣ ಅಲ್ಲಿ ಮೇಲೆ, ತೊಂದರೆ ಇಲ್ಲ.
ಜೋರ್ಸ್ ಒಂದ್ ಕಡೆ ಇದೆ.
ಎರಡಲ್ಲಿ ಕರೆ
ಸಂದೀಪಣ್ಣ, ಎರಡರಲ್ಲಿತ್ತು ಸುಶಾಂತ್ ಅನ್ನೋರಿಗೆ ಕೇಳಿದರು, ನಾನು 12 ಲಕ್ಷ ಕೊಡ್ರಿ ಅಂತ ಹೇಳಿದೆ.
ಸುಶಾಂತ್ ಅಣ್ಣ 1 ರೂಪಾಯಿ
ಬೇಡ ಹೇಳೋಣ ಹೇಳೋಣ ಅಂತ ಹೇಳೋರು ಅಲ್ಲಿ ಇಟ್ಟವ್ರೆ. ಮಾತಾಡಿ ಉಳ್ದಿದ್ದು ನೀವು ಎತ್ತವ್ರಿಗೆ ಕೊಡೋದು ಅಂತ.
ಫಾರಂ ತಗೋಬೇಕಣ್ಣ ಇವಾಗ, ಅದು ಎತ್ತು ಇವಾಗ ನೀವು ಬಂಡವಾಳ ಹಾಕಿದಿರಾ ನೋಡೋಣ ಅದೇನು ಎತ್ತ.
ಹೌಣ, ಹೌದಣ್ಣ.
ಇವಾಗ ಲೋಕೇಶ್ ಅಣ್ಣ ಕೂತವ್ರೆ, ಇಲ್ಲಿ ಲೋಹಿತ್ ಅಣ್ಣ ಕೂತವ್ರೆ, ನೀವು
ರೋಹಿತಣ್ಣ
ಮಾತಾಡಿ ಅಣ್ಣ.
ಹೇಳಿದ್ದೀನಿ ನಾನು, ಎತ್ತು ಅವ್ರಿಗೆ ಕೊಡೋದು ಅಂತ ನಿಶ್ಚಯ ಆಗಿದೆ. ಈಗ ಅಲ್ಲಿ ಎಷ್ಟಿಟ್ಟವ್ರೆ? ಎಷ್ಟು ಲೆಕ್ಕಕ್ಕೆ ಚಂದ್ರ ಎಷ್ಟಿದೆ
ಹಂಗೆ ಹಂಗೆ ಹೇಳು, ಲೆಕ್ಕ ಹಂಗೆ ಜೋಡಿಸ್ಬಲ್ಲಿ ಹೇಳು.
1 2 3 4 5 6 7 8 9
10 ಲಕ್ಷ.
10.
ಮಾತಾಡೋಣ.
ನೀವೇ ಮಾತಾಡ್ರಣ್ಣ, ಏನ್ ಹೇಳೋದು ನೀವು ಮಾತಾಡಿದ್ರೆ?
ಈಗ ನಾನು ಹೇಳ್ಬಿಡ್ತೀನಿ, ಬೇರೆ ಯಾರು
ಈಗ
ಅಣ್ಣ ಇದನ್ನ ತೆಗೆದು ಇಡ್ರಿ, 100 ರೂಪಾಯಿ ತೆಗೆದು ಇಡ್ರಿ, 101 ರೂಪಾಯಿ ಫಸ್ಟು ಕೈ ಕೊಟ್ಟು ವ್ಯಾಪಾರ ಮಾಡ್ರಿ.
ಮಾತಾಡೋದು ಬೇಡ.
ಯಾವ್ದನ್ನ ಟವಲಲ್ಲಿ ಆ ಬಸಪ್ಪಂಗೆ ಒಂದು ತೂಗಿಸ್ಬೇಕಾ, ಲಾಸ್ಟಲ್ಲಿ ತೂಗ್ಸೋಣ ನಾವ್ ಏನೇ ಇದ್ರು. ನೀವು ಅದು ಇದನ್ನ ಒಳಿ ಕಾಯ್ತದೋ, ಒಳಿ ಹೊರಗಡೆ ಕಾಯ್ತದೋ
ಈಗ
ಆಯ್ತಣ್ಣ, ಮಾತಾಡ, ಹಂಗೆ ಮಾಡೋಣ.
ಅದು ಬೇಡ. ಅದು ಏನಣ್ಣ ಅದೊಂಥರ
ಸಂದೀಪಣ್ಣ ಅದೆಲ್ಲ ಬೇಡ, ಇದೆಲ್ಲ ಏನ್ ಮುಚ್ಚುಮರೆ ಇಲ್ಲ. ಈಗ ಏನ್ ಕೊಡ್ಬೇಕು ಅಂತ ಕಿಟಿ ನೇರವಾಗಿ ಹೇಳ್ಬಿಟ್ಟು ಇಷ್ಟು ಕೊಡೋಣ ಅಂತ ಹೇಳ್ಬಿಡು ಅಷ್ಟೇ, ಎರಡೇ ಮಾತು.
ಅಣ್ಣ ಈಗ ಅದು ಮಾತಾಗಿದೆ.
ಈಗ ಅಣ್ಣ 12 ಲಕ್ಷ ಹೇಳಿದ್ರು, ಅಣ್ಣ 10 ಲಕ್ಷ ಅಂತ ಹೇಳಿದ್ರು.
ಹ್ಮ್ ದೊಡ್ಡತನ ಅದು, ದೊಡ್ಡ ಮನ್ಸದು. ಹಾ,
ನಾನು ಹೇಳಿದೆ ಅಣ್ಣ ಎತ್ತಿಟ್ಕೊಡಿ, ಇನ್ನು 25,000 ಕೊಡೋಣ, ನೀವು 10 ಲಕ್ಷ ಅನ್ನೋದು ಬೇಡ, 10 25 ಕೊಡಿ, ಎತ್ತಿಟ್ಕೊಡ್ರಣ ಅಂತ ನಾನು ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಕೊಡ್ರಣ, ದೊಡ್ಡ ಮನ್ಸ್ ಮಾಡಿ ಅವ್ರು ತಣ ಮೆರಿಬೇಕು, ಏನು ಮಾತಾಡ್ಬೇಡಿ
ಕೊಡೋಣ, ಎತ್ತಿಟ್ಕೊಡ್ರಣ.
ಅಷ್ಟೇ ಅಷ್ಟೇ ಹೇಳ್ಬಿಟ್ಟು 1 ರೂಪಾಯಿ ಹಾಕಿದ ಕಾಸು ಕೊಡೋಣ
ಇದ್ರಲ್ಲಿ.
ಅವ್ರಿಗೆ ನೀವು ಅಣ್ಣ 16 ಜನ ಕೇಳಿದ್ರು ಅವನ್ನ
ಕೊಡ,
ಸುಶಾಂತ್ ಅಣ್ಣ,
ಏನ್
ಅದೆಲ್ಲ ಬೇಡ. ಈಗ
ನೀವು ಮನ್ಸೋ ಇಚ್ಛೆ ಕೊಡೋದಲ್ಲ, ನೀವು ಕಿತ್ತಾಡ್ಬೇಕು, ಅವರು ಕಿತ್ತಾಡ್ಬೇಕು.
ಹೇಳಿದ್ರು ಅಂದ್ರೆ ಅವ್ರಿಗೆ ಎತ್ತು ಕೊಡೋದು ನಾನು ಅಂತ.
ದನ ತಗೋಬೇಕಾದ್ರೆ ಕಿತ್ತಾಡ್ಬೇಕು. ಅದಾದ್ಮೇಲೆ ಒಂದ್ ನಗ್ತಾ ನಗ್ತಾ ಅಣ್ಣನೂ ಕೊಡ್ಬೇಕು, ಅದನ್ನ ಒಳ್ಳೇದಾಗ್ಲಿ ಅಂತ, ಅದೊಂದು ನಿಮ್ ಮನೆ ಬೆಳಗ್ಲಿ ಅಂತ ಕೊಡ್ಬೇಕು.
ಈಗ ಎಷ್ಟೊತ್ತು ಬರೋ ಅಷ್ಟೇ 1 ರೂಪಾಯಿ ಈಸ್ಬಿಟ್ಟು ಕೊಟ್ಬಿಟ್ಟು
ಬಟ್ ಆದ್ರೆ ಅದನ್ನ ನೀವು ಒಂದ್ ಗೌರವಪೂರ್ವಕವಾಗಿ ಏನು ಅಷ್ಟ್ ಕೊಡಲ್ಲ, ಇಷ್ಟ ಆಗಲ್ಲ ಅಂತ ಹೇಳಿ
101 ಅಣ್ಣ, 501 ರೂಪಾಯಿ ಕೊಡೋಣ. 501
ಹೇಳ ಕೊಡೋ, ನೀನ್ ಹೇಳ್ತಾರೆ ಎಲ್ಲಾನು
ನೀವು ಮಾತಾಡ್ರಿ.
501 ಕೊಡಪ್ಪ,
ಮಾತಾಡ್ ಕುಂತ್ಕೊಂಡೆಲ್ಲ ಮಾತಾಡ್ಬಾರ್ದು. ನೀನೊಂದ್ ಸ್ವಲ್ಪ ಸುಮ್ಮನೆ ಇದ್ಬಿಡು ಚಂದ್ರು, ಬೇಜಾರ್ ಮಾಡ್ಕೊಂಬೇಡ.
501 ಕೊಡಪ್ಪ,
500 100 ರೂಪಾಯಿನ ಕೊಡಿ ಸಾಕು.
1 ರೂಪಾಯಿ
ಚೇಂಜ್ ಕೊಡಿ.
1 ರೂಪಾಯಿ ಕೊಡಿ,
ಇಲ್ಲೈತೆ ಇಲ್ಲೈತೆ ಅಣ್ಣ.
ಆಯ್ತು ಕೊಡಲ್ಲ.
ಅಲ್ಲ ನೋಡಿ ಬಾಬಣ್ಣ, ನೋಡು ಅಣ್ಣ ತಮ್ಮನ ಇಬ್ರು
ಅಲ್ಲ ಚಂದ್ರು, ನೀನ್ ಎತ್ತಿಡ್ಕೊಳ್ಳೋನು
ಏನ್ ಮಾತಾಡೋದು ಬೇಡ, ಕೊಡೋ ನೀನು.
ಇದ್ದಂಗೆ ನೋಡು ಅವ್ರು ಸೇಮ್.
ಅವ್ನು ಚಂದ್ರು ಮಾತಾಡ್ತೀನಿ, ನೀನ್ ಯಾಕೆ ತಲೆ ಕೆಡ್ಸ್ಕೊತೀಯ?
ಅಲ್ಲಿ ನೋಡ್ರಿ ಹೆಂಗಿದೆ.
ಕೊಡೋಣ,
ಹಿಂಗೆಲ್ಲ ಮಾತಾಡ್ಬಾರ್ದು ಮಧ್ಯದಲ್ಲಿ. ಎಂತ ಅಣ್ಣಂಗೆ ಕೊಟ್ಬಿಟ್ಟಣ್ಣ ಹಿಂಗೆ ಅಂತ ಅದ್ರಲ್ಲಿ ಏನಾಗಲ್ಲ ಅಷ್ಟೇ
ಕೊಡೋಣ. 10,25,000 ಅಣ್ಣ ಮಾಡ್ಕೊಳ್ಳಿ.
ಸಂತೋಷ ಮಾಡ್ಕೋವ್ರಣ್ಣ, ಇಟ್ಕೊಂಡು.
ಅಷ್ಟೇ ಎಣ್ಸ್ಕೊಂಡು ಅಷ್ಟೇ.
ಏನು
ಯಾವಾರ ಹಂಗೆ ಏನ್ ಅದು ಒಂದು ಟವಲ್ ಹಾಕೋದು ಬೇಡ, ಹೇಳೋದು ಬೇಡ.
ಎರಡೆರಡು ಮಾತಲ್ಲಿ ಮುಗ್ದೋಗ್ಬೇಕು, ಖುಷಿಯಾಗಿ ದನ ತಗೋಬೇಕು ಅಷ್ಟೇ.
ಏನಣ್ಣ ಸಂದೀಪಣ್ಣ ಖುಷಿ.
ಹಾ, ಎಣಿಸ್ಕೊಡು ಚಂದ್ರ.
ನಮ್ಮ ಹುಡುಗ ಅಲ್ಲೆಲ್ಲ
ಈಗ ಎಣ್ಸ್ ಒಂದೊಂದೇ ಕೊಟ್ಟು ನೀನ್ ಬರೋ ಚಂದ್ರು,
ಲೈಟ್ ಅದ ಕೇಳಲ್ಲಿ
ಒಂದೊಂದ್ ಲಕ್ಷ ಒಂದೊಂದ್ಸಲಿ ಎರಡು ಕೊಡ.
ಅವರೆಲ್ಲ ಮರ್ಯಾದೆ ಒಂಚೂರು ಸೈಡ್ಗೆ ಅಲ್ಲೇ ಜೋಡಿಸ್ಬಿಟ್ಟು ಕೊಡೋಣ.
ಕೊಡೋಣ ಅಂದ. ಹ್ಞೂ, ಕೊಡೋಣ ಒಂದೊಂದೇ.
ಒಂದು ಸುಮ್ಮನೆ ಜೋಡಿಸ್ತಾರೆ ಅವರು.
ಅಣ್ಣ ನೋಟ್ ಮಾಡಿ. ಹಂಗೆ ಹಾಗೆ ಹಾಗೆ.
3, 4, 5, 6,
ಜೋರಾಗಿ ಹೇಳಿ ಹಂಗೆ, ನಮ್ಗೆ ಸ್ವಲ್ಪ ಕೇಳಿಸಲ್ಲ ಅದಕ್ಕೆ
7, 8,
8, ಸ್ವಲ್ಪ ದೂರ
ಹಂಗೆ.
9,
10,
ನಾವು ವಯಸ್ಸಾಯ್ತಲ್ಲ ಸರ್.
ಇನ್ನು 25 ಕೊಡಿಸ್ತೀನಿ.
25 ಗೌಡ್ರೆ ಕೇಳಿಸ್ತಾ?
ಆಯ್ತು,
10 25, 10
ಹ್ಮ್
ಇನ್ನು 25 ಫೋನ್ ಪೇ ಮಾಡಿ.
20,
ಆಯ್ತಣ್ಣ, ಆಗ್ಬೋದು ಸಂದೀಪಣ್ಣ, ಆಗ್ಬೋದಣ್ಣ, ಸಂತೋಷ.
ಸರಿ ಅಣ್ಣ, ಆಯ್ತು.
10,25,000 ಅಣ್ಣ.
ತಗೊಳ್ಳಿ.
ಜಾವ ಬಿಡಿ.
ಆಯ್ತು,
ಕೈಲಿ ಕೊಡಿ,
ಜಾಗ ಕೊಡಿ, ಜಾಗ
ಅದೇ ನೀವು ಬಿಡುಗಡೆ ಕಾಸು ಕೊಟ್ಬಿಡ್ರಣ, ಕೊಟ್ಬಿಡ್ರಿ.
ಹಾಂ ಅಣ್ಣ, ಕೊಡ್ತೀನಿ ಕೊಡ್ತೀನಿ ಅಣ್ಣ, ಕೊಡ್ತೀನಿ,
ಅದೇನ್ ಬಿಡುಗಡೆ ಕೊಟ್ಬಿಡಿ
ನಾನು ಹಿಡ್ದೆ, ನೀವು ದೊಡ್ಡದಲ್ಲ.
ನಾನು ಕೊಡ್ತೀನಿ ತಗೋ.
ಖುಷಿಯಾಗಿ ಅಷ್ಟೇ.
ಅಮ್ಮ. ಅದಕ್ಕೆ ವೀಳ್ಯದೆಲೆ ಮಾಡ್ಕೊಂಬನ್ನಿ.
ಅದು ಕೊಟ್ಬಿಟ್ಟು ನೀವೇ ಕೊಡಿ ಅಂತ.
ಇಲ್ಲ ಇಲ್ಲ, ವೀಳ್ಯದೆಲೆ ಬೇಡ, ಹಂಗೆ ತಗೊಂಡು.
5,000.
ಹ್ಞೂ ಅಣ್ಣ, ಕೊಡ್ತೀನಿ ಅಣ್ಣ.
ಇದು ಕೊಡಿ, ಅದೊಂದು ಇದ್ರಲ್ಲಿ
ಕೂತ್ಕೊಳ್ರಿ ಕೂತ್ಕೊಳ್ಳೋಣ,
ಅಣ್ಣ, ಟವಲ್ ತಗೊಳ್ರಣ, ಇಟ್ಕೊಳ್ರಣ ಹೆಂಗ
ಹಾಂ,
ಅಲ್ಲಲ್ಲ.
ಅಣ್ಣವ್ರು ಕೊಡ್ಲಿ, ಏನ್ ಕೊಡ್ತಾರೆ
ಆಮೇಲೆ
ಆಮೇಲೆ ಆಮೇಲೆ
ಬಿಡುಗಡೆ ಕಾಸು.
ಅಕ್ಕ ಹೋರಿ ಮುಂದೆ ಆಮೇಲೆ ಕೊಡ್ತಾಳನ್ನ.
ಆಮೇಲೆ ಆಮೇಲೆ
ಇಲ್ಲಿ ಇವ್ರಿಗೆ ಒಪ್ಪಿ ಇದನ್ನ ಕೊಟ್ಬಿಟ್ರೆ ಇದು ಮಾಡೋಣ, ಅಲ್ಲೇ ಕೊಟ್ಬಿಡಿ, ಏನಾಗಲ್ಲ.
5,000. 35,000.
ಇದು ವ್ಯಾಪಾರ ಮಾಡಿದಾಗ ಮುತ್ತೈಸ್ತಾರೆ ಅಂತ ವಾಪಸ್ ಕೊಡ್ತಾರೆ.
ತಗೊಳ್ಳೋಣ.
ಅದಕ್ಕೆ
Thank you, ಒಳ್ಳೇದಾಗಲಿ.
ಒಳ್ಳೇದ.
ಒಳ್ಳೇದ್ ಮಾಡ್ಲಿ ಅಂತ. ಬನ್ನಿ ಅಲ್ಲಿ hori ಮುಂದೆ ನಿಂತ್ಕೊಂಡು ಈಗ hori ಫೋಟೋ ತೆಗೆದು hori ಇಟ್ಕೊಳ್ಳಿ.
ತಗೊಂಡು ಹ್ಞೂ
ಇವಾಗ ಇಟ್ಕೊತೀರಣ್ಣ?
ಹ್ಞೂ ಅಣ್ಣ, ಹಿಡ್ಕೊಂಬಿಡ್ಲಿ.
ಇಡ್ಸ್ಕೊಂಬಿಡಿ. ಆಯ್ತು.
ಇಲ್ಲ ಇಲ್ಲ ಅಣ್ಣ,
ಬಿಡು.
ಇದೆ.
ಬಿಚ್ಕೊಳ್ಳ ದಾರ, ಕರಿ ದಾರ
12 ಲಕ್ಷಕ್ಕೆ ಜೋಡೆತ್ತು, ಒಂಟಿ ಅಲ್ಲ ಜೋಡೆತ್ತು. ಇದು tekalvenkatesh ಅವ್ರದ್ದು ಎತ್ತು. ಸೊ ಇವಾಗ ಹೊರಗಡೆ ಬಿಡ್ತಾ ಇದೀವಿ, ಲೈಕ್ ಅವ್ರಿಗೆ ಇಟ್ಕೊಡಕ್ಕೋಸ್ಕರ. ಅದೊಂದು ಸಂಪ್ರದಾಯ, ನಾವು ಬಲಗಡೆಗೆ ಹಗ್ಗ ಹಾಕಿ ಅದು ಇಟ್ಕೊಡೋದು, ಒಂದು ಹುಲ್ಲು ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಮನೆ ಉದ್ಧರಿಸ್ಲಿ, ಅವ್ರ ಮನೆ ಬೆಳಗ್ಲಿ ಅನ್ನೋದು ಒಂದು ವಾಡಿಕೆ ನಮ್ಮಲ್ಲಿ. ಅದು ನಾವು ಕೊಡ್ಬೇಕಾದ್ರೆ ತುಂಬಾ ಖುಷಿಯಿಂದ ಸಂತೋಷದಿಂದ ಕೊಡೋದು. ಅದು ಅದು ಹೇಳ್ಕೊಳಕ್ ಆಗಲ್ಲ. ಆ ಥರ ನಮ್ಮ ಮನೆಯಿಂದ ನಮ್ಮನೆ ಪೂಜೆ ಮಾಡ್ತಿದ್ ಬಸಪ್ಪ ಬೇರೆ ಮನೆಗೆ ಹೋಗ್ತಾ ಇದೆ ಅಂದ್ರೆ ಅದೊಂದು ವಾಡಿಕೆ, ಅದೊಂದು ಖುಷಿ. ಸೊ
ಮುಗ್ಜಿನ ಬಿಚ್ಚು.
ಹೂವ ಇದು ಬಿಚ್ಚಾಕೋಬೇಡ,
ಹೂವ ಈಗ ಹುಟ್ತಾ ಇದೆ ಎರಡಲ್ಲೂ.
ಇದು ಹುಟ್ಟಿದ ಕರಿನಿಂದ
ಹೌದು,
ಇನ್ನ ಸಮತ್ತಿಲ್ಲ.
ಈಗ ಹುಟ್ತಾ ಇರೋದು
ಈಗ ಇನ್ನೂ ಅದು ಫುಲ್ ಇದಾಗೇ ಇಲ್ಲ ನೋಡಿ. ಇರಮ್ಮ, 1.5 ತಿಂಗಳಾಗಿದೆ ಅಷ್ಟೇನೆ ಅಲ್ಲಿ ಹುಟ್ಟಿ.
ಅಲ್ಲಿ ಹುಟ್ಟಿ. ಅಣ್ಣ ಹಗ್ಗ ಹಗ್ಗ. ಏ ಚೇತು,
ಇಲ್ಲ ಬೇಡ, ಚಿಲ್ಕಣಿಲ್ಲ, ಚಿಲ್ಕಣಿ ಐತೆ
ಅದೇ ಚೇತು, ಚೇತಕ್ಕೆ ಫೋನ್ ಮಾಡು, ನಂಬರ್ ಅದೇ.
ಅಣ್ಣ. ಚಿಲ್ಕಣಿಗೆ ಇಸ್ಕೊಂಡ್ರೆ ಆಯ್ತು.
ಏನೇ ಆದ್ರೂ ಅದು ಕೊಟ್ಟಂಗೆ, ಅದು ಏನೇ ದುಡ್ಡು ಇಸ್ಕೊಂಡ್ರೆ ಲೆಕ್ಕಕ್ಕೆ ಬರಲ್ಲ ಅದು.
ಬೇಡ ಬೇಡ ಅಣ್ಣ,
ಚಿಲ್ಕಣಿಗೆ ಅಂತ ದುಡ್ಡು ಕೊಡಕ.
ಇರ್ಲಿ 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 ಬಿಡು, ಬಿಡ್ಲಿ ಬಿಡು, ಇರ್ಲಿ.
ಹಿಂದಕ್ಕೆ ಬಂದ್ಬಿಡಪ್ಪ ನೀನು, ಬರ್ಬೋದು.
ಯಡಿಯೂರವ್ರಿಗೆ ಹೇಳ್ಬಿಡ್ಲ ರಘು, ಹೇಳ್ಬಿಡ್ಲಾ? ಈ ಎರಡೆಲ್ಲ ಎತ್ತು ಇವತ್ತು ನಮ್ಮ ಮೆರವಣಿಗೆ ಮುಗಿಸ್ಕೊಂಡು ಬಂದ್ವಿ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ದು ಎರಡಲ್ಲಿ ಎತ್ತು ಇದು. ಈ ಎರಡಲ್ಲಿ ಎತ್ತನ್ನ 10,25,000ಗೆ ನಿಮ್ಮ ಸಮ್ಮುಖದಲ್ಲಿ ಸುಶಾಂತ್ ಗೌಡ್ರಿಗೆ, ಯಡಿಯೂರವ್ರಿಗೆ ಎತ್ತು ಕೊಟ್ಟಿದ್ದೀನಿ. ವ್ಯಾಪಾರ ಮಾಡಿದ್ದೀನಿ. 10 ಲಕ್ಷ ಈಗ ಕೊಟ್ಟಿದ್ದಾರೆ, 25,000 ಫೋನ್ ಪೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಸಮ್ಮುಖದಲ್ಲಿ ನಡೆದಿದೆ. ಖುಷಿಯಾಗಿ ಸುಶಾಂತ್ ಗೌಡ್ರಿಗೆ ಎತ್ತು ಕೊಟ್ಟಿದ್ದೀನಿ, ಯಡಿಯೂರವ್ರಿಗೆ. ಅಷ್ಟೇ, ನೀವು ಒಂದು ನಿಮಿಷ ಸಂದೀಪ್ ಅಣ್ಣ ಮಾತಾಡ್ತಾರೆ. ಇಲ್ಲ, ನೀವು ಮಾತಾಡಿ.
ಇವಾಗ ದಾಖಲೆ ಬೆಲೆಗೆ ಮೊನ್ನೆ ಒಂದು ಕಡೆಯಲ್ಲಿ ನೆತ್ತು ವೆಂಕಟೇಶಣ್ಣವ್ರು ತಗೊಂಡ್ರು, tekalvenkatesh ಅವರು. ಇವತ್ತು ಅದು ದಾಖಲೆ ಬೆಲೆಗೆ ಒಂದು ಎರಡಲ್ಲಿ ಎತ್ನ 10,25,000ಕ್ಕೆ ಇವತ್ತು ಸುಶಾಂತ್ ಅಣ್ಣವ್ರಿಗೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಈ ತರ ಇದಾಗ್ತಾ ಇರೋದು.
ಇತಿಹಾಸದಲ್ಲಿ ಇದೆ ಫಸ್ಟ್ನೇ ಮೊದಲನೇ ಬಾರಿಗೆ.
ಎರಡಲ್ಲಿ ಕರ ತಗೊಂಡಿರೋದು.
ಆಮೇಲೆ ಅದು ತಕ್ಕನಾಗೆ ಇವತ್ತು ಒಂದು ಜಾತ್ರೆ, sapalammajatre ನೋಡಿರ್ಬೋದು, ಒಂದು ಯಾವ ಮಟ್ಟಕ್ಕೆ ಒಂದು ಚಪ್ರ ಹಾಕಿರೋದ್ರಿಂದ ಆಗ್ಲಿ, ನಿನ್ನೆ ಒಂದು ಅನುದಾನ ಮಾಡಿರೋದ್ರಿಂದಾಗ್ಲಿ, ಒಂದು ಮೆರವಣಿಗೆ ಆಗ್ಲಿ, ಒಂದು ವಿಜೃಂಭಣೆಯಿಂದ ಮಾಡಿಕೊಟ್ರು. ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡಿದ್ದಾರೆ. ಒಂದು hallikar ಒಂದು ಮೆರವಣಿಗೆ ಇವತ್ತು ಅವ್ರ ತಂದೆಗೋಸ್ಕರ ಅವರು ಹಳೆತನನ ಬಿಟ್ಕೊಡ್ದಲೆ ಇವತ್ತು ಅವ್ರ ತಂದೆನ ಇಲ್ಲೆಲ್ಲ ನೋಡ್ಬೇಕು. ಅವ್ರ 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 ಸಿರಿ, ಅವ್ರ ಅವರು ಅವ್ರ ಸಂತೋಷ ನೋಡ್ಬೇಕು.
ಅಲ್ಲೇ ಇದ್ದಾರೆ.
ಒಂದೊಂದ್ ಜೊತೆ ಒಂದೊಂದ್ ಎತ್ಗಳು ಬಂದಾಗ್ಲೂ ಅವ್ರ ಮಕ್ಕಳ ಸಂತೋಷ ನೋಡಕ್ಕೆ tekalvenkatesh ಅವರು ಅದೆಷ್ಟು ಇದ್ ಮಾಡ್ತಾರೋ ನೋಡ್ಬೇಕು.
ಹೌದು,
ಬೆಂಗಳೂರು ಟು ಟೇಕಲ್ಲು ದಿನ ಓಡಾಡ್ತಾರೆ. ಬರೀ ಅವರ ವ್ಯಾಪಾರದಲ್ಲಿ ಇನ್ನ ಅದಕ್ಕೆ ತೊಡಗಿಸ್ಕೊಂಡಿದ್ರೆ ಇನ್ನ 3 ಪಟ್ಟು ಜಾಸ್ತಿ ಮಾಡೋರು. ಬಟ್ ಆದ್ರೆ ಅದಕ್ಕಿಂತ ಈ ಒಂದು hallikar ದನಗಳಿಗೋಸ್ಕರ ಒಂದು ಅವರೊಂದು ಸೇವೆ ಅನ್ನೋದ್ಕಿಂತ ಆಮೇಲೆ ಸಣ್ಣ ಪುಟ್ಟ ದನಗಳಿಗೂ ಅಷ್ಟೇ ಮರ್ಯಾದೆ ಕೊಡ್ತಾರೆ. ಇವತ್ತೊಂದು ಬಾಲ ಹುಟ್ಟಿದೆಲ್ಲ ಬಸವಣ್ಣ ಆಗಲ್ಲ ಅಂತ ಅದಕ್ಕೆಲ್ಲ ದೊಡ್ಡವರು ಹೇಳ್ತಾರೆ. ಇವತ್ತು ಒಂದು ಬೆಲೆ ಬಾಳೋ ಒಂದು ಪದಾರ್ಥ ಅನ್ನೋದ್ಕಿಂತ ಒಂದು ಜೀವಕ್ಕೆ ಒಂದು ಬೆಲೆ ಕಟ್ತಾರೆ ಯಾರೋ ವೆಂಕಟೇಶಣ್ಣ ಅಂತವ್ರು. ಭಾರಿ ಖುಷಿ ಆಗುತ್ತೆ ಆ ವಿಷಯದಲ್ಲಿ ಕೇಳ್ಕೊಳಕ್ಕೆ. ಒಳ್ಳೇದಾಗ್ಲಿ. ಇವತ್ತು ಏನೇನು ನಡೀತಾ ಇದೆ, ಏನೇನು ಆಗು ಹೋಗುಗಳು ನಡೀತಾ ಇದೆ, ಇಲ್ಲ ದೊಡ್ಡವ್ರ ಕಡೆಯಿಂದ ಬಂದಿರೋದು, ಅದು ನಾನು ಪರ್ಚೇಸ್ ಮಾಡಿದ್ದು, ಅದೆಲ್ಲ ಸುಳ್ಳು. ಆ ಯಪ್ಪ ಅವ್ರ ದೊಡ್ಡತನ ಅವ್ರ ಹೆಸರು ಹೇಳಲ್ಲ. ಅವ್ರು ಯಾವತ್ತೂ ಅದನ್ನ ಮಾರೋದು ಸೇಲ್ ಮಾಡೋದು ಅದೆಲ್ಲ ಇಲ್ಲ. ಚೆನ್ನಾಗಿ ಸಾಕಿ ಇನ್ನ ಅವ್ರ ಫಾರ್ಮಿಂದ ಬನ್ನಿ ಅಂತ ಹೇಳಿ ಫ್ರೀಯಾಗಿ ಕೊಟ್ಟಿರೋದು ಉಂಟು. ಯಾವ್ದನ್ನ ಅದು ನೋಡಿ ಒಂದು hallikar ತಳಿನ ಒಂದು ಚೆನ್ನಾಗಿ ಬೆಳೆಸಿ ಒಂದು ಹಸುನ ಫ್ರೀಯಾಗಿ ಕೊಟ್ಟಿದ್ದಾರೆ. ನನಗದು ನಿದರ್ಶನ ಗೊತ್ತು.
ನಿಜ.
ಬಟ್ ಅವ್ರು ಇವತ್ತು ಯಾರು ಏನೇನೋ ಹೇಳ್ಕೊ ಕೊಡ್ತಾರೆ. ಬಟ್ ಸ್ಟಿಲ್ ಆ ಪದಕ್ಕೆ ಅದು ತಪ್ಪು, ಅದು ಅದನ್ನ ವಾಪಸ್ ತಗೋಬೇಕಾಗತ್ತೆ ಕೆಲವು ಮಾತುಗಳು. ಅದು ಬಿಟ್ಟು ಇವತ್ತಿನ ಬೆಲೆ ದಾಖಲೆ ಬೆಲೆ, ಅದು ನಮಗೆಲ್ಲ ಒಂದು ಸಂತೋಷ ಕೊಡುತ್ತೆ. ನಾವು ದನಗಳು ಸಾಕ್ತೀವಿ, ನಾವು ರೈತರುಗಳು ಎಲ್ಲ ದನ ಸಾಕೋರ್ಗೆಲ್ಲ ಒಂದು ಹೆಮ್ಮೆ ತರೋ ಕ್ಷಣ ಇದು. ಇವತ್ತು ದಾಖಲೆ ಬೆಲೆ ಕೊಟ್ಟು ಇವತ್ತು 15 ಲಕ್ಷ ಅಂದ್ರೆ ಎಲ್ಲ ಇವತ್ತು ಇಡೀ ಕರ್ನಾಟಕ ಓಹೋ ಅಂತು ಅದೊಂದು ಖುಷಿ ನಮ್ಗೆ. ಅದೊಂದು ದೊಡ್ಡ ಎತ್ನ ಇವತ್ತು ನಮ್ಮ ಬಗ್ಗೆ ಎಲ್ಲ ಇಡೀ ಎಲ್ಲರೂ ಮಾತಾಡ್ತಾರೆ.
ಇರ್ಲಿ ಅಂದ್ರೆ
ಇವತ್ತು ಯಾವ ಇನ್ಸ್ಟಾಗ್ರಾಮಲ್ಲಿ ನೋಡ್ಲಿ, ಯಾವ ಯೂಟ್ಯೂಬಲ್ಲಿ ನೋಡಿ, ಅದನ್ನೇ ಎಲ್ಲ ಇವತ್ತು ತುಂಬಾ ಜನ ಸ್ಟೇಟಸ್ ಹಾಕೊಂಡು ಇವತ್ತು ಅದನ್ನ ತುಂಬಾ ವಿಜೃಂಭಣೆಯಿಂದ ನಾವು ಸಂಭ್ರಮಿಸ್ತೋ ಇವತ್ತು ಆ ಬೆಲೆಗೆ ಅಂತ. ಇವತ್ತಿನ ದಿನ ದಾಖಲೆ ಬೆಲೆಗೆ ಒಂದು ಜೊತೆ ಎತ್ಕೊಳ್ ಕೊಟ್ಟಿದ್ದಾರೆ, ಅದು ಇನ್ನಷ್ಟು ಖುಷಿ ಕೊಟ್ಟಿದೆ. ಇವತ್ತು ವೆಂಕಟೇಶ್ ಅಣ್ಣ ಮಾಡಿರೋದು ಅವ್ರು ಮಾಡಿರೋದ್ಕಿಂತ ನಮ್ಗಳಿಗೆ ಅದೊಂದು ಸಂತೋಷ ನಾವು ಹಂಚ್ಕೋತಾ ಇದೀವಿ, ಖುಷಿ ಇದೆ. ಒಳ್ಳೇದಾಗ್ಲಿ.
ನೀವೆರಡು ಮಾತು ಮಾತಾಡ್ರಿ ಸುಶಾಂತ್ ಅಣ್ಣ, ಎರಡು
ಆಮೇಲೆ ಸುಶಾಂತ್ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ, ಅವ್ರ ಮನೆ ಬೆಳೀಲಿ, ಅವ್ರ ಮನೆ ಬೆಳೀಲಿ, ಅವ್ರ ಮನೆ ಸಮೃದ್ಧಿಗೊಳಿಸ್ಲಿ.
ಅವ್ರು ಎರಡು ಮಾತು,
ಇವತ್ತು ಬಸಪ್ಪ ತಗೊಂಡೋಗ್ತಾ ಇದಾರೆ ಅವರು. ಅವ್ರ ಮನೆ ಹಂಗೆ ಉಕ್ಕಿ ಅವರು ಮುಂದಿನ ದಿನಗಳಲ್ಲಿ ಇದೇ ಲೆಕ್ಕಾಚಾರಕ್ಕೆ ಬೆಳೀಲಿ. ಚಂದ್ರು ಚೆನ್ನಾಗಿ ಸಾಕಪ್ಪ. ಅಣ್ಣವ್ರ ಬೆಲೆ ಎತ್ತಿದ್ದಾರೆ.
ಎರಡು ಮಾತು ಮಾತಾಡ್ರಿ ನೀವು ಅಣ್ಣ.
ನಮಸ್ಕಾರ, ಸುಶಾಂತ್ ಅಂತ ಇಡ್ಗೂರಿಂದ. ಇವತ್ತು ನಮಗೆ sapalammajatreಯಲ್ಲಿ ವೆಂಕಟೇಶ್ ಅಣ್ಣವರು ಎರಡೆಲ್ಲ ಅಲ್ಲಿ ಕರುಗಳನ್ನ ಕೊಟ್ಟಿದ್ದಾರೆ. ನಮ್ಮ ಹತ್ರ ಒಂಟಿ ಇತ್ತು, ಅವರು ಕೂಟ ಮಾಡಿಕೊಂಡು ನಮಗೆ ಕೊಡ್ತೀವಿ ಅಂತ ಹೇಳಿದ್ರು. ಅದರಂತೆ ಇವತ್ತು ನಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಇವತ್ತಿಗೆ ಯೂತ್ಸ್ಗೆ ತುಂಬಾನೇ ಪ್ರೋತ್ಸಾಹ ಕೊಟ್ಟು ಮುನ್ನುಗ್ಗಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಥರ ಇನ್ ಮುಂದಕ್ಕೂ ಮಾಡ್ಕೊಂಡು ಹೋಗೋಕೆ ಈ ತರ ರಿಲೇಶನ್ಶಿಪ್ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ.
Thank you,
Thank you.
thank you.